Celebrating 13 years of Public TV and congratulating the whole team. ನಿಮಗೆ ಮತ್ತು ಇಡೀ ತಂಡಕ್ಕೆ ನಮ್ಮ ಶುಭ ಹಾರೈಕೆಗಳನ್ನು. ಒಂದು ನಿಮಗೆ ಭಾಳ ಇಷ್ಟವಾದಂಥ ಹಾಡು.
ಸರ್, ಈಗ DCMಗೂ ಅಥವಾ KPCC ಕಾರ್ಯಾಧ್ಯಕ್ಷರಿಗೂ ಪವರ್ ಇಲ್ಲದೆ ಹುದ್ದೆಗಳು ಸೃಷ್ಟಿ ಆಗ್ಬಿಡುತ್ತಾ ಸರ್?
ಕಾರ್ಯಾಧ್ಯಕ್ಷ ಹುದ್ದೆ ಯಾವ ಹುದ್ದೆ ರೀ? ಅದೊಂದು ಪೋಖ್ರಿಗಳು ಸುಮ್ಮನೆ ಮಾಡ್ಕೊಳ್ಳೋಂಥ ಇಡಿಯಾಟಿಕ್ ಪೋಸ್ಟ್ಗಳು, ಅದು ಒಂದು ಹುದ್ದೆನಾ?
ರಂಗಣ್ಣ ಮಚ್ಚಿಡ್ಕೊಂಡು ಹೊಂಟವ್ನೆ ಅಂದ್ರೆ ಅದೆಷ್ಟು ತಲೆ ಉಳುತ್ತೋ ಏನೋ.
ಯಾಕೆ ಸರ್?
ಏ, ಬಾಗಲಕಾಯಕ್ಕೆ ಯೋಗ್ಯತೆ ಇಲ್ದಿರೋ ಹುದ್ದೆಗಳವೆಲ್ಲ ಇಟ್ಟಾಕ್ರಿ. ಯಾವ್ದ್ರಿ ಕಾರ್ಯಾಧ್ಯಕ್ಷ ಹುದ್ದೆ? ಯಾರ್ರೀ ಅದು ಕಾರ್ಯಾಧ್ಯಕ್ಷರುಗಳು? ಏನಿದೆಯಂತೆ ಅವ್ರಿಗೆ ಅಧಿಕಾರ?
ಸಮಾಧಾನ ಮಾಡಕ್ ಕೊಡು.
ಸುಮ್ಮನೆ ಯಾವಂತ ಬಾಲ ಹಿಡ್ಕೊಂಡು ತಿರ್ಗಾಡ ಪೋಸ್ಟ್ಗಳು, ಅದಕ್ಕೆ ಅಧಿಕಾರ ಇದೆಯಂತ? ಏನಿದೆಯಂತೆ ಅಧಿಕಾರ ಅದಕ್ಕೆ?
Cool down, cool down, cool down, please cool down.
ನಿನ್ಗಿದೆಲ್ಲ ಅರ್ಥ ಆಗಲ್ಲ, ಸುಮ್ಮನೆ.
ಬಾಯ್ ಮುಚ್ಕೊಂಡು ಇರಬೇಕು ಕಾರ್ಯಾಧ್ಯಕ್ಷ ಅಂತಂದ್ರೆ ನಿನ್ಗೊಂದು ಪೋಸ್ಟ್ ಕೊಟ್ಟಿದ್ದೀವಿ, ಬಾಯ್ ಮುಚ್ಕೊಂಡು ಇರು ಅಂತ ಅರ್ಥ.
ಗಡ್ಡ ಹಣ್ಣಾದ್ರೂ ಮೈಕೈ ಇನ್ನೂ ಹುರಿಯಾಗೆ ಇಟ್ಕೊಂಡಿದ್ಯಾ, ಗುಡ್. ಹೇಗೆ ನಮ್ಮಣ್ಣ?
ಕೇಳಿ.
ಕಾಂಗ್ರೆಸ್ಸಿಗೆ 135 ಸೀಟ್ ಬಂದಿದ್ದೆ ಶಾಪವಾಗ್ತಾ ಇದೆಯಾ ಅಂತ ಸರ್?
ಶಾಪನೋ ಇನ್ನೊಂದು ಯಾರು ಶಾಪ ಆಗಿದ್ದಕ್ಕೆ ವರ ಕೊಟ್ಟಿದ್ದು ನೀವೇನು ಕತೆ ಕಾಯ್ತಾ ಇದ್ರ ಕೊಡವಾಗ ಹಂಗಾರೆ? ನಿಮ್ಮನ್ನ ಕೇಳ್ಕೊಳ್ಳಿ ಫಸ್ಟು.
ನೀವೇನ್ ಸರ್ ಭಕ್ತ ಪ್ರಹ್ಲಾದ್ ಅಂತಾರ ಇದ್ರಿ, ಇದಕ್ಕಿದಂಗೆ ಹಿರಣ್ಯಕಶಿಪು ಆಗ್ಬಿಟ್ರೆ.
ಅವ್ರನ್ನ ಕೇಳ್ತೀರಿ, ಅವ್ರನ್ನೇ ಕೇಳ್ತೀರಿ ನೀವು.
ಜನ
ಅವ್ರು ಕೇಳಿದ್ರ ನಿಮ್ಮನ್ನ 135 ಕೊಡು ನನಗೆ ಅಂತ?
ನಾನೇನ್ ಕೊಡಕ, ಜನ ಕೊಟ್ಟಿರೋದು ಸರ್.
ಅದನ್ನೇ ನಾನೇನು, ನೀವು ಅಂದ್ರೆ ಜನನ್ನೇ ಕೇಳ್ತಿರೋದು. ಜನನ್ ಕೇಳಿ ಕೇಳ್ಕೊಳ್ಳಿ ಮತ್ತೆ. ಶಾಪ ಆಯ್ತೋ ಅಂತಂದ್ರೆ ಕಾಪಾಡು ಶ್ರೀ ಸತ್ಯನಾರಾಯಣ.
ಎಲ್ಲ ನನ್ನ ಬುಡಕ್ಕೆ ಬರ್ತದಲ್ಲಪ್ಪ.
ಕೊಡಿ ಅಂತ ಕೇಳಿದ್ರ ಅವರು?
ಸ್ಥಾನಗಳು ಬಂದಿದ್ದಕ್ಕೇನೆ ಈ ರೀತಿ.
ಕೇಳಿದ್ರ ಅವರು?
ಇಲ್ಲ.
ಯಾಕೆ ಕೊಟ್ರಿ ಮತ್ತೆ? ಕೊಟ್ಮೇಲೆ ಬಾಯಿ ಮುಚ್ಕೊಂಡು ಅನುಭವಿಸ್, ಅನುಭವಿಸ್ಬೇಕು.
ಎಲ್ಲವನ್ನೂ ಅನುಭವಿಸಿ
ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಅವರ ಗುರಿ ಇರಬೇಕಾಗಿದ್ದು ಅಭಿವೃದ್ಧಿ ಕಡೆಗೆ, ಬಟ್ ಇನ್ನೂ ಅವ್ರ ಕುರ್ಚಿಗಳ
ಅಭಿವೃದ್ಧಿ ಕಡೆಗೆ ಹೋಗೋಕ್ಕೆ ದುಡ್ಡೆಲ್ಲಿದೆ? ಕಾಸು ಬೇಕಲ್ಲ. ಫಸ್ಟು ಕಾಸನ್ನೆಲ್ಲ ಹರಿದು ಹಂಚಿ ತಿಂದು ಬಿಟ್ಟಿದ್ದಾರೆ ಗ್ಯಾರಂಟಿ ವ್ಯವಹಾರದಲ್ಲಿ. ಅದನ್ನು ಕೊಡಕ್ಕೂ ಕಾಸಿಲ್ಲ ಇವ್ರ ಹತ್ರ ಇವಾಗ.
ಹೌದು.
ಸೊ ಎಲ್ಲಿಂದಿದೆ ಅಭಿವೃದ್ಧಿಗೆ ಕಾಸು? ಅಭಿವೃದ್ಧಿ ಅಂದರೆ ಏನು? ಅವ್ರ ಅಭಿವೃದ್ಧಿ ಆಗಬೇಕು, ಅದಾಗ್ತಾ ಇದೆ. ಅಲ್ಲಲ್ಲಿ ಅಲ್ಲಲ್ಲಿ ದುಡ್ಡು ಕೊಟ್ಟಿದ್ದಾರೆ ಕ್ಷೇತ್ರಗಳಿಗೆ. ಯಾರ್ಯಾರು ಎಷ್ಟೆಷ್ಟು ಗಬರ್ಕೊಂಡು ತಿನ್ಬೋದು ಅಷ್ಟು ತಿನ್ಕೋತಿದ್ದಾರೆ.
ಯಾವ ಯಾವ ಸ್ಕೀಮಲ್ಲಿ ದುಡ್ಡು ಹೊಡೆದು ಖಜಾನೆ ತುಂಬಿಸ್ಬೇಕು ಅಂತ ನಿಮಗಳಿಗೆ ನಾನು ಹೇಳ್ಕೊಡ್ಬೇಕಾ?
ಡರ್ಟಿ ಪಾಲಿಟಿಕ್ಸ್ ಕಂಟ್ರಿ ನೋಡ್ರಿ. ಯಾವತ್ತು ಪಾಲಿಟಿಕ್ಸು ಪಾಲಿಟಿಷಿಯನ್ಸು ಅಲ್ಲಿ ಸಾಯ್ತಾರೋ ಆವಾಗಲೇ ರೀ ಇಂಡಿಯಾ ಉದ್ಧಾರ ಆಗೋದು.
ಆ ನಿಲ್ಲಿಸದೇ ಇರೋದೇ ಬದಲಾವಣೆ ಅಲ್ವೇ?
ನಿಲ್ಲಿಸ್ತೀವಿ ಅಂತ ಹೇಳಿದ್ದೆ.
ಎಲ್ಲ ಹೇಳಿದ್ರು ಅವ್ರು ನಿಲ್ಲಿಸ್ತೀವಿ ಅಂತ.
ಸರ್, ಅದು
ಆ ದುಡ್ಡಲ್ಲಿ ನಾವು ಅಭಿವೃದ್ಧಿ ಮಾಡ್ತೀವಿ ಅಂದ್ರು,
ಮಾಡ್ತಿದಾರಲ್ಲ,
ಅದರಲ್ಲಿ ಅಭಿವೃದ್ಧಿ ಮಾಡ್ತಿರೋದು.
ಇದರಲ್ಲಿ ಸ್ವ ಅಭಿವೃದ್ಧಿನ ಅಥವಾ ಜನ
ಅದು ಗೊತ್ತಿಲ್ಲ. ನೀವು ಹೋಗಿ ಅವ್ರನ್ನ ಕೇಳ್ಕೊಂಬನ್ನಿ, ನಿಮ್ಗೆ ಏನಾರು ಪರಿಚಯ ಇದ್ರು.
ಇನ್ನು ಅನ್ನಭಾಗ್ಯ ಗೃಹಲಕ್ಷ್ಮಿ ಯೋಜನೆಗಳ ಹಣವನ್ನು ಸರ್ಕಾರ ಕಾಲಕಾಲಕ್ಕೆ ಬಿಡುಗಡೆ ಮಾಡದಿರೋದು ಸಹಜವಾಗಿ ವಿಪಕ್ಷಗಳಿಗೆ ಆಹಾರವಾಗಿದೆ. 10 ಕೆಜಿ ಅಕ್ಕಿ ಫ್ರೀ ಕಟಾಕಟ ಅಂತೇಳಿ ಮಹಿಳೆಯರ ಬ್ಯಾಂಕ್ಗಳಿಗೆ ಎಲ್ಲ ಕೊಡ್ತೀವಿ ಅಂದಿದ್ರು. ಕಾಂಗ್ರೆಸ್ ಗ್ಯಾರಂಟಿ ಅಂತ ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದರು. ಗೃಹಲಕ್ಷ್ಮಿ ಹಣ ನೀಡದೆ ಜನಕ್ಕೆ ಸಿದ್ದರಾಮಯ್ಯ ಸರ್ಕಾರ ಮೋಸ ಮಾಡ್ತಿದೆ ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕಿಡಿಕಾರಿದ್ದಾರೆ. ಇದರ ಅರ್ಥ ಸರ್ಕಾರ ದಿವಾಳಿ ಆಗಿದೆ ಅಂತ ತಾನೇ ಅಂತ ಜೋಶಿ ಅವರ ಪ್ರಶ್ನೆ. ಇನ್ನು ವಿಪಕ್ಷ ನಾಯಕ ಅಶೋಕ್ ಅವರು ಟ್ವೀಟ್ ಮಾಡಿ ಕಾಂಗ್ರೆಸ್ ನಂಬಿದ್ರೆ ಚೊಂಬು ಗ್ಯಾರಂಟಿ ಅಂತ ಲೇವಡಿ ಮಾಡಿದ್ದಾರೆ.
ಇಷ್ಟ ಬಂದಾಗ ಕೊಡೋದು. ಈಗ ಡಿ ಕೆ ಶಿವಕುಮಾರ್ ಕೊಡ್ತೀವಿ, ಮಾತು ತಪ್ಪಲ್ಲ, ತಪ್ಪಿದ್ದೀರಿ, ತಪ್ಪಿದ್ದೀರಿ ನೀವು.
ಹೌದು, ತಿಂಗಳ ಕೊಡ್ತೀವಿ ಅಂದ್ರೆ
ನಿಮಗೆ ಬರಬೇಕಾಗಿದ್ದ ದುಡ್ಡು ಯಾವನಾದ್ರೂ ಅಪ್ಪಿ ತಪ್ಪಿ ಇನ್ಸ್ಟಾಲ್ಮೆಂಟಲ್ಲಿ ಹೇಳಿದ್ರೆ ಒಪ್ಕೋತೀರಾ ನೀವುಗಳು?
ಹ್ಮ್ ಹ್ಮ್
ಸಾಧ್ಯ ಇಲ್ಲ.
ಚಾನ್ಸೇ ಇಲ್ಲ.
ಯಾರ್ಯಾರು ಒಪ್ಕೋತೀರಿ ರಾಜಕಾರಣಿಗಳು? ಬರ್ರಪ್ಪ ನನ್ನ ಹತ್ರ ಕಿಲಿ.
ಪೂರ್ತಿ ಇಟ್ಬಿಟ್ಟು ಆಮೇಲೆ ಕೇಳ್ತಾರೆ.
ಅದೇನು ಎಂಟಾಣಿ ಕಡಿಮೆ ಇದ್ರು ವಾಪಸ್ ಕಳಿಸ್ತೀರಂತೆ, ಎಂಟಾಣಿ ಕಡಿಮೆ ಇದೆ ಹೋಗಿ ತಗೊಂಬಾದ್ನ ಅಂತ ಎಲ್ಲರೂ ಅಂತಂದ್ರೆ ನೀವು ಇನ್ಸ್ಟಾಲ್ಮೆಂಟಲ್ಲಿ ತಗೊಳ್ಳಿ. ನೀವು MLAಗಳು ಮಿನಿಸ್ಟರ್ಗಳು ಸಂಬಳ ಇನ್ಸ್ಟಾಲ್ಮೆಂಟಲ್ಲಿ ತಗೊಳ್ಳಿ. ನೀವು ಯಾಕೆ ಪ್ರತಿ ತಿಂಗಳು ತಗೋತಾ ಇದ್ದೀರಿ? ನೀವು 3 ತಿಂಗಳು ಬಿಟ್ಟು ತಗೊಳ್ಳಿ.
ಹೌದು,
ಆಹಾ, ಏನು ಬುರುಡೆ ಬಿಡ್ತೀರಿ ಅಂದ್ರೆ ರಾಮಲಿಂಗಾರೆಡ್ಡಿ ಎಲ್ಲ ಹೇಳಿದ್ದಾರೆ, ಅದು ಬುರುಡೆ ಪಕ್ಷ, ನೀವು ಬುರುಡೆ ಪಕ್ಷ, ಕಂತ್ರಿಗಳ ಪಕ್ಷ ನೀವೀಗ, ಕಂತ್ರಿಗಳ ಸರ್ಕಾರ ಇದ್ದಂಗಾರೆ. ಹಂಗೆ ಹೇಳ್ಬೇಕು ಅನ್ನೋದಾದ್ರೆ ಮರ್ಯಾದೆಯಿಂದ ದುಡ್ಡು ಕೊಟ್ಟು ಮಾತಾಡಿ.
ತೆರಿಗೆ ರೂಪದಲ್ಲಿ ಎಲ್ಲ ಕಿತ್ಕೋತಾ ಇದ್ದಾರೆ, ಏನು ಉಳಿಸಿಲ್ಲ ಅಂತೆ ಸರ್.
ಎಲ್ಲ ರೈಸ್ ಮಾಡೋಕ್ಕಾಯ್ತು, ಪಟ್ಟಿ ಮಾಡ್ರಿ ಎಲ್ಲನೂ ಯಾವ್ಯಾವ್ದು ರೈಸ್ ಮಾಡಿದ್ದಾರೆ ಅಂತ.
ಎಷ್ಟು ಬರ್ತಾ ಇದೆ
ಬಾಯಿಗೆ ಬಂದಂಗೆ ಒಂದು ಕಡೆಯಿಂದ ರೈಸ್ ಮಾಡಿದ್ರು. ನಿಮ್ಮ ಯೋಗ್ಯತೆಗೆ ಆ ಮೆಟ್ರೋಗೆ ಒಂದು ಕಾಗದ ಬರೆಯೋಕ್ಕಾಗಿಲ್ಲ ಇನ್ನೂ.
ಬರ್ದಿಲ್ಲ.
ಬರೀರಿ ಕಾಗದ, ಯಾವನೇ ಬರಿಬೇಡ ಅಂದವನು ನಿಮ್ಮನ್ನ. ಬರೀರಿ ಕಾಗದ. ಸುಮ್ಮನೆ ಡೆಲ್ಲಿ ಬೈದ್ ಬಿಡೋದು, ಅಲ್ಲಿ ಬೈದ್ ಬಿಡೋದು, ಇಲ್ಲಿ ಬೈದ್ ಬಿಡೋದು. ಬರೀರಿ ಕಾಗದ, ಬರೆದು ಮಾತಾಡಿ. ಕಂಡು ಕಂಡಿದ್ದಕ್ಕೆಲ್ಲ ಬರೀತೀರಿ ಕಾಗದ ಕೂತ್ಕೊಂಡು. ಅವನು ಯಾವನ ಕೆಲ್ಸಕ್ಕೆ ಬರ್ದಿರೋ ಪುಂಗಿ ಊದ್ಕೊಂಡು 6 ಪೇಜ್ ಕಾಗದ ಬರ್ದಿದ್ದಕ್ಕೆ ಸೈನ್ ಹಾಕ್ಬಿಟ್ಟು ಕೊಟ್ಟಿರ್ತೀರಿ ಚೀಫ್ ಮಿನಿಸ್ಟ್ರು. ಬರೀರಿ ಕಾಗದ ಈಗ ಮೆಟ್ರೋಗೆ. ಎಲ್ಲ ಏರಿಸ್ಬಿಟ್ರು. ಏರಿಸ್ಬಿಟ್ಟು ಈಗ ಗ್ಯಾರಂಟಿಲೂ ಯಾಮಾರಿಸ್ಬಿಟ್ರು. ಈ ಮಾಡೆಲ್ಲು ಎಕ್ಕೂಟೋಗೋ ಮಾಡೆಲ್ ಇದು. ರಾಜ್ಯಗಳನ್ನು ಹಾಳು ಮಾಡೋ ಮಾಡೆಲನ್ನು ಶಿವಕುಮಾರ್ ಸಿದ್ದರಾಮಯ್ಯ ತಂದಿಲ್ಲ, ಇದನ್ನು ಶಿವಕುಮಾರೇ ತಂದಿರೋದು. He should take responsibility for this.
ಅದು ಗ್ಯಾರಂಟಿ ಇದೆ, ಗ್ಯಾರಂಟಿ ಇದೆ ಸರ್.
ಮಜಾ ನೋಡ್ತಿದ್ದಾರೆ ಶಿವಕುಮಾರು. ಸಿದ್ದರಾಮಯ್ಯನವ್ರದ್ದು ಸಂಕಟನ ಕಾಸೊನ್ಸಕ್ಕಾಗದೇ ಇರೋದನ್ನ ಮಜಾ ನೋಡ್ತಾ ಕೂತಿದ್ದಾರೆ ಅವರು.
ಇನ್ನು ಕಾಂಗ್ರೆಸ್ ಮುಖಂಡ ಗಾಂಧಿ ಕುಟುಂಬದ ಆಪ್ತ ಸ್ಯಾಮ್ ಪಿತ್ರೋಡ ಮತ್ತೊಮ್ಮೆ ವಿವಾದಾತ್ಮಕ ಹೇಳಿಕೆ. ಏನು ನೋಡಿ, ತಮ್ಮ ಪಕ್ಷದ ವೈಖರಿಗೆ ಭಿನ್ನವಾಗಿ ಚೀನಾ ಪರ ಸ್ಯಾಮ್ ಪಿತ್ರೋಡ ಬ್ಯಾಟ್ ಬೀಸಿದ್ದಾರೆ. ಚೀನಾ ದೇಶವನ್ನ ಭಾರತ ಶತ್ರು ರೀತಿ ನೋಡಬಾರ್ದಂತೆ. ಮೊದಲಿನಿಂದ ಚೀನಾ ವಿಚಾರದಲ್ಲಿ ಅನುಸರಿಸ್ತಾ ಇರುವ ಘರ್ಷಣಾತ್ಮಕ ಧೋರಣೆಯಿಂದ ಶತ್ರುತ್ವ ಹೆಚ್ಚುತ್ತಾ ಇದೆಯಂತೆ. ಇನ್ನಾದ್ರೂ ಭಾರತ ಸರ್ಕಾರ ತನ್ನ ವೈಖರಿಯನ್ನು ಬದಲಿಸಿಕೊಳ್ಬೇಕು, ಆ ದೇಶವನ್ನ ಗೌರವಿಸುವಂತ ಸಮಯ ಬಂದ್ಬಿಟ್ಟಿದೆಯಂತೆ.
ಏ ಬಿಡ್ರಪ್ಪ, ಇವನೊಬ್ಬ ಬುರುಡೆ,
ವ್ಯಾಖ್ಯೆ.
ನಿಮ್ಮಿಂದಾನೇ ದೇಶ ಹಾಳಾಗ್ತಿರೋದು. ಹೋಗ್ರ ಪೊರ್ಕಿ ನನ್ ಮಕ್ಕಳ್ರ.
ಯಾಕೆ ಸರ್?
ಕೂದ್ಲು ಬೆಳ್ಳಗೆ ಬಿಟ್ಟು ಹಿಂಗೆ ಸ್ಟೈಲಾಗಿ ಹಿಂಗೆ ಬಿಟ್ಕೊಂಬಿಟ್ಟು ಬಂದುಬಿಟ್ರೆ ದೊಡ್ಡ ಅರ್ಥಶಾಸ್ತ್ರಜ್ಞ ದಾರ್ಶನಿಕ ಅನ್ನೋ ಟೈಪು ಹಿಂಗೆ ಬಂದುಬಿಟ್ರೆ ಇವನು. ಯೋ ಬುರುಡೆ ತಗೊಂಬಂದು
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಯಾವನೋ ನಿನ್ನನ್ನು ಕರ್ಕೊಂಬಂದವ್ ನೀ ನಮ್ಮ ದೇಶದೊಳಕ್ಕೆ. ಹೇಯ್, ಬುರುಡೆ ತಗೊಂಬಂದು ಸುಮ್ಮನೆ ಬಿಡ್ತಾ ಇರ್ತಾನೆ ರೈಲನ್ನು ಕೂತ್ಕೊಂಡು.
Estamos en vivo. Sube, sube, sube el mic, mic. Que vamos, que vamos, que vamos pa' la gozadera full, baby.